Devadurga ಶಾಸಕಿ ಕರೆಮ್ಮ ನಾಯ್ಕ ಅವರು ನಮ್ಮ ಜೊತೆ ಇದ್ದಾರೆ. ಈ ಬಾರಿನಾದರೂ ಕೆಲವೊಂದು ಕಡೆ ಈ ಭಾಗದ ಜನಕ್ಕೆ ನ್ಯಾಯ ಸಿಗುವಂತ ಸಾಧ್ಯತೆಗಳಿದೆಯಾ ಅಂತ?
ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಭಾಳಷ್ಟು ಚರ್ಚೆಗಳಾದವು. ಆದರೆ ಉತ್ತರ ಕರ್ನಾಟಕದ ಬಗ್ಗೆ ಬರೀ ಉತ್ತರನೇ ಸಿಗಲಿಲ್ಲ ಇದಕ್ಕೆ, ಉತ್ತರನೇ ಸಿಗಲಿಲ್ಲ ಇದಕ್ಕೆ, ಉತ್ತರನೇ ಸಿಗಲಿಲ್ಲ ಇದಕ್ಕೆ, ಉತ್ತರನೇ ಸಿಗಲಿಲ್ಲ ಇದಕ್ಕೆ. ಗೋವಿಂದರಾಜ್ ಅವ್ರ ವರದಿನ ಆಧರಿಸಿ ಮುಂದೆ ಅವ್ರೇನು ನಿರ್ಣಯ ಕೊಡ್ತಾರ ಅದರ ಆಧಾರದ ಮೇಲೆ ಮುಂದಿನ ಒಂದು ಉತ್ತರ ಕರ್ನಾಟಕದ ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ಯಾರ. ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ಯಾರ. ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ಯಾರ.
ಕಬ್ಬು ಬೆಳೆಗಾರರು ಇರ್ಬೋದು, ಮೆಕ್ಕೆಜೋಳ ಬೆಳೆಗಾರರು ಇರ್ಬೋದು, ಇವೆಲ್ಲದರ ಬಗ್ಗೆ ಎಷ್ಟರ ಮಟ್ಟಿಗೆ ಚರ್ಚೆ ಆಗಿದೆ? ಆಮೇಲೆ ಈ ಒಂದು ಏನು ರೈತರ ಸಮಸ್ಯೆ ಏನಿದೆ, ಇದಕ್ಕೆ ಪರಿಹಾರ ಸಿಗ್ಬಹುದಾ ಮೇಡಮ್? ದೇವದುರ್ಗ ಶಾಸಕಿ ಕರೆಮ್ಮ ನಾಯ್ಕ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಓಕೆ, ಈಗಾಗಲೇ ಸುವರ್ಣಸೌಧದಲ್ಲಿ ಅಧಿವೇಶನ ಕೊನೆ ದಿನ, ಸಾಕಷ್ಟು ಚರ್ಚೆ ಆಗಿದೆ.
ಹಾಂ,
ಬಟ್ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳು ಎಷ್ಟರ ಮಟ್ಟಿಗೆ ಚರ್ಚೆ ಆಗಿದೆ? ಈ ಬಾರಿನಾದರೂ ಕೆಲವೊಂದು ಕಡೆ ಈ ಭಾಗದ ಜನಕ್ಕೆ ನ್ಯಾಯ ಸಿಗುವಂತ ಸಾಧ್ಯತೆಗಳಿದೆಯಾ ಅಂತ?
ನಿಜವಾಗ್ಲೂ ಈ ಸಲ ಉತ್ತರ ಕರ್ನಾಟಕದ ಬಗ್ಗೆ ವಿಶೇಷ ಚರ್ಚೆ ಆಯಿತು. ಸಾಕಷ್ಟು ಉತ್ತರ ಕರ್ನಾಟಕದ ಬಗ್ಗೆ ಎಲ್ಲ ಒಂದು ಶಾಸಕರು ಪಕ್ಷಾತೀತವಾಗಿ ಮಾತಾಡಿದರು. ನಮ್ಮ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಭಾಳಷ್ಟು ಚರ್ಚೆಗಳಾದವು. ಆದರೆ ಉತ್ತರ ಕರ್ನಾಟಕದ ಬಗ್ಗೆ ಬರೀ ಉತ್ತರನೇ ಸಿಗಲಿಲ್ಲ ಇದಕ್ಕೆ ಸರಿಯಾಗಿ.
ಓಕೆ
ಹಂಗಾಗಿ ಮುಂದಿನ ದಿನಗಳಲ್ಲಿ ಏನಾಗ್ತದ ನೋಡಬೇಕು. ಈ ಮಾತಾಡೋದಷ್ಟೇ ಆಯ್ತು ಹೊರತಾಗಿ ಇದು ಯಾವುದೇ ಉತ್ತರ ಸರಿಯಾಗಿ ಸಿಕ್ಕಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಏನಾದರೂ ಒಳ್ಳೆಯ ಒಂದು ಸಂದೇಶ ಕೊಡ್ತಾರಂತೇಳಿ ಎಲ್ಲರೂ ನಿರೀಕ್ಷೆ ಮಾಡಿದ್ವಿ. ಅದನ್ನು ಸುಳ್ಳಾಯಿತು. ಯಾಕಂತಂದರೆ ಅವ್ರು ಏನು ಹೇಳ್ತಾರಂತಂದರೆ, ಗೋವಿಂದರಾಜ್ ಅವ್ರ ವರದಿನ ಆಧರಿಸಿ ಮುಂದೆ ಅವ್ರೇನು ನಿರ್ಣಯ ಕೊಡ್ತಾರ ಅದರ ಆಧಾರದ ಮೇಲೆ ಮುಂದಿನ ಒಂದು ಉತ್ತರ ಕರ್ನಾಟಕದ ಭವಿಷ್ಯ ನಿರ್ಧಾರ ಮಾಡ್ತೀವಿ ಅಂತ ಹೇಳ್ಯಾರ. ಇದು ಒಂದು ಏನಂತಾರಲ್ಲ, ಕನ್ನಡೊಳಗಿನ ಗಂಟಂತ ಅನಿಸ್ತದೆ ಈ ಭಾಗದ ಜನರಿಗೆ. ಅವೆಲ್ಲ ಯಾವುದೇ ಷರತ್ತಿಲ್ದೇ ಒಂದು ದೊಡ್ಡ ಪ್ರಮಾಣದ ಪ್ಯಾಕೇಜ್ ಘೋಷಣೆ ಮಾಡ್ಬೋದಾಗಿತ್ತು ಅನ್ನೋಂಥದ್ದು ನಮ್ಮ ಒತ್ತಾಯ ಅಷ್ಟೆ.
ಓಕೆ, ಸಾಕಷ್ಟು ಚರ್ಚೆ ಆಗಿದೆ. ಆದರೆ ಈ ಭಾಗದಲ್ಲಿ ಇತ್ತೀಚೆಗೆ ಏನು ಒಂದಷ್ಟು ರೈತರ ಪ್ರತಿಭಟನೆ ಕೂಡ ನಡೆದಿತ್ತು. ಕಬ್ಬು ಬೆಳೆಗಾರರು ಇರ್ಬೋದು, ಮೆಕ್ಕೆಜೋಳ ಬೆಳೆಗಾರರು ಇರ್ಬೋದು, ಇವೆಲ್ಲದರ ಬಗ್ಗೆ ಎಷ್ಟರ ಮಟ್ಟಿಗೆ ಚರ್ಚೆ ಆಗಿದೆ? ಆಮೇಲೆ ಈ ಒಂದು ಏನು ರೈತರ ಸಮಸ್ಯೆ ಏನಿದೆ, ಇದಕ್ಕೆ ಪರಿಹಾರ ಸಿಗ್ಬಹುದಾ ಮೇಡಮ್?
ಇಲ್ಲ, ರೈತರ ಸಮಸ್ಯೆಗಳು ಸಾಕಷ್ಟು ಅದಾವ. ಹೋರಾಟ ಮುಖಾಂತರ ಅವರು ಪಾಪ ಬೀದಿಗೆ ಮಲಗೋದ್ರ ಮುಖಾಂತರ ಹೋರಾಟಗಳು ಮಾಡಿದ್ರು. ಭಾಳ ಕಠಿಣವಾದ ಹೋರಾಟ ಸರ್ಕಾರ ಗಮನಿಸಿದಂಥ ಅವರು ಭಾವಿಸಿದ್ರು. ಆದರೆ ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಯಾಕಂದರೆ ಕೇಂದ್ರದ ಮೇಲೆ ಇವರು, ಇವ್ರ ಮೇಲೆ ಕೇಂದ್ರ ಹೇಳ್ಕೊಂಡು ರೈತರಿಗೆ ಅನ್ಯಾಯ ಮಾಡ್ತಾರಂತ ನಮಗನ್ನಿಸ್ತದೆ.
ಅಲ್ಲ, ಕೇಂದ್ರದ ವಿಚಾರಕ್ಕೆ ತಾವೆಲ್ಲರೂ ಕೂಡ ಶಾಸಕರು ಒಟ್ಟಾಗಿ ಮಾತನಾಡ್ತೀರಾ ಅಂತ? ಯಾಕೆಂತಂದ್ರೆ ತಮ್ಮ ಪಕ್ಷ ಈಗ ಏನು NDA ಏನು ಮೈತ್ರಿಕೂಟವನ್ನ ಸೇರಿರುವಂತದ್ದು, ಇದೆಲ್ಲ ಒಂದ್ ಕಡೆ ಹಿನ್ನಡೆ ಆಗ್ತಿದ್ಯಾ ಅಂತ JDS ಶಾಸಕರಿಗೆ ಮಾತನಾಡೋ ವಿಚಾರ.
ಈಗ ಯಾರು ಮಾತಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನಾವು ಇವತ್ತಿಲ್ಲಿ ಸುವರ್ಣಸೌಧದಲ್ಲಿ ನಿಂತೀವಿ ಅಂದರೆ ಉತ್ತರ ಕರ್ನಾಟಕದ ಗಡಿಭಾಗದ ವಿಷಯ, ರೈತರ ಸಮಸ್ಯೆಗಳು, ಈ ಭಾಗದ ಒಂದು ಅಭಿವೃದ್ಧಿಗಾಗಿ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಸುವರ್ಣಸೌಧ ಆಗಬೇಕು, ಇಲ್ಲೆಲ್ಲ ಚರ್ಚೆಗಳಾಗಬೇಕನ್ನೋಂಥದ್ದು ಅವರು ಕೂಡ ಮಾತಾಡಿದರು. ಮತ್ತು ಅದೇ ರೀತಿ ರೈತರ ಜೊತೆಯಲ್ಲಿರೋಂಥದ್ದು, ಯಾಕಂದ್ರೆ ಮಣ್ಣಿನ ಮಕ್ಕಳ ಪಕ್ಷ ನಮ್ಮದು. ಆ ಮಣ್ಣಿನ ಮಕ್ಕಳಿಗೆ ಅನ್ಯಾಯ ಆಯ್ತು ಅಂತಂದ್ರೆ ನಾವು ಎಲ್ಲಿಗೆ ಹೋಗಕ್ಕೆ ರೆಡಿದ್ವಿ, ನಾವು ಕೇಂದ್ರಕ್ಕಾದ್ರೂ ಹೋಗ್ತೀವಿ. ಇನ್ನು ಏನೇ ಅವರು ರೈತರು ಏನೋ ಅವರು ಹೋರಾಟಗಳು ಮಾಡ್ತಾರೆ ಅವ್ರ ಜೊತೆಯಲ್ಲಿ ನಾವಿರ್ತೀವಿ. ಯಾಕಂದರೆ ಇವತ್ತು ನೀರಾವರಿ ಮತ್ತು ರೈತರ ಒಂದು ಸಂಕಷ್ಟದಲ್ಲಿದ್ದಾಗ ಸಾಲ ಮನ್ನಾ ಮಾಡಿದಂಥ ಒಂದು ನಮ್ಮ ಪಕ್ಷದ ವರಿಷ್ಠರು ಮತ್ತು ನಮ್ಮ ಸನ್ಮಾನ್ಯ ಕುಮಾರಣ್ಣವರು ಮತ್ತು ದೇವೇಗೌಡರು, ನಾವು ಅವರು ಒಂದು ಪಕ್ಷದಲ್ಲಿ ನಾವು ನಿಯತ್ತಾಗಿ ರೈತರ ಜೊತೆಯಲ್ಲಿದ್ದು ಕೆಲಸ ಮಾಡ್ತೀವಿ.
ಈ ಭಾಗದಲ್ಲಿ ತಮ್ಮ ಮೈತ್ರಿ ಹೇಗಿದೆ ಅಂತ ಮೇಡಮ್ NDA ಜೊತೆಗೆ? ಯಾಕೆ ಅಂತಂದ್ರೆ ನಾಯಕರುಗಳು ಬಹಳ ಈಸಿ, ಅವರಿಗೆ ಅಧಿಕಾರ ಸಿಗುವಂತ ಸಂದರ್ಭ ಇರ್ಬೋದು ಅಥವಾ ಇನ್ನೊಂದು ಕಾರಣ ಇರ್ಬೋದು, ಏನು ರಾಜ್ಯದ ಪ್ರಗತಿ ವಿಚಾರ ಅಥವಾ ದೇಶದ ಒಂದು ಪ್ರಗತಿ ವಿಚಾರ, ಅದು ಆ ಚಿಂತನೆಯಲ್ಲೂ ಕೂಡ ಮಾಡ್ಬೋದು. ಆದ್ರೆ ಇಲ್ಲಿ ಮೈತ್ರಿ ಆದಂತ ಸಂದರ್ಭದಲ್ಲಿ ಶಾಸಕರುಗಳಿಗೆ ಅಂದ್ರೆ I mean ಕಾರ್ಯಕರ್ತರುಗಳಿಗೆ ತುಂಬಾನೇ ಕಷ್ಟ, ನಾಯಕರುಗಳಿಗೆ ಬಹಳ ಈಸಿ. ಸೊ ಹೇಗಿದ್ದಾರೆ ಅಂತ ಕಾರ್ಯಕರ್ತರುಗಳೆಲ್ಲ ಒಟ್ಟಾಗಿ ಕೆಲಸ ಮಾಡ್ತಾರ ಅಂತ?
ನಮ್ಮಲ್ಲೆಲ್ಲ ಹಿಂಗೆ ಪಕ್ಷಾತೀತವಾಗಿ ಎಲ್ಲರೂ ನಮಗೆಲ್ಲ ಬೆಂಬಲಿಸ್ತಾರ. NDA ಒಂದು ವಿಚಾರದಲ್ಲಿ ಈಗೇನು ಮೇಲೆ ಏನು ಹೊಂದಾಣಿಕೆ ಆಗ್ಯದ ಅದ್ರ ಪ್ರಕಾರ ಪಕ್ಷದ ವರಿಷ್ಠ ತೀರ್ಮಾನನೇ ನಮ್ಮ ತೀರ್ಮಾನ. ನಾವು ಕಾರ್ಯಕರ್ತರ ಜೊತೆಯಲ್ಲಿ ಇದ್ಕೊಂಡು ಇವತ್ತು ಮೇಲೆ ಏನು ನಡೀತದೆ ಅನ್ನೋದ್ರ ಬಗ್ಗೆ ನಮ್ಮ ಪಕ್ಷದ ಆದೇಶ ನಾವೆಲ್ಲ ಪಾಲಿಸ್ತೀವಿ. ನಮ್ಮಲ್ಲಿ ಯಾವುದೇ ಪಕ್ಷ ಭೇದ ನಾವು BJP JDS ಅದು ಇದು ಅಂತೇಳಿ ಯಾವುದು ಅನ್ನೋದಿಲ್ಲ. ನಾವು ಹೆಂಗಿರ್ತೀವಿ ಹಂಗೆ ನಮ್ಮ ಕಾರ್ಯಕರ್ತರು ನಮ್ಮ ತಾಲೂಕಿನ, ನಮ್ಮ ಜಿಲ್ಲೆಯ ಮತ್ತು ನಮ್ಮ ರಾಜ್ಯದ ಜನ ಅದಾರಂತ ನಮ್ಮ ಭಾವನೆ.
ಶಾಸಕರಿಗೆ ಅನುದಾನ ತಾರತಮ್ಯ ಆಗ್ತಾ ಇದೆ ಅನ್ನುವಂಥ ವಿಚಾರ ಮೇಡಮ್. ಅಂದ್ರೆ ಕಾಂಗ್ರೆಸ್ ಶಾಸಕರುಗಳಿಗೆ ಒಂದಷ್ಟು ಅನುದಾನ ಹೆಚ್ಚಳ ಕೊಡ್ತಾ ಇರುವಂತದ್ದು, ಹಾಗೇನೆ ಬಿಜೆಪಿ JDS ಒಟ್ಟಾರೆ ವಿರೋಧ ಪಕ್ಷದವ್ರಿಗೆ ಕಡಿಮೆ ಕೊಡ್ತಾ ಇದ್ದಾರೆ ಅನ್ನುವಂಥ ವಿಚಾರ, ಏನ್ ಹೇಳ್ತೀರಿ ಇದ್ರ ಬಗ್ಗೆ ತಾವು?
ಅದಂತ್ರ ಸತ್ಯ. ಈಗ ಇದಿಲ್ಲಿ ತಾರತಮ್ಯ ಆಗಿರೋದಂತೂ ಸತ್ಯ. ನಮಗೆ ಯಾವುದೇ ಅನುದಾನ ಸರಿಯಾಗಿ ಕೊಡ್ತಾ ಇಲ್ಲ. ಹಂಗಾಗಿ ಈಗ ಸ್ವಪಕ್ಷದವ್ರಿಗೆ ಸಾಕಷ್ಟು ಅನುದಾನಗಳು ಬರ್ತಾವ. ನಮಗೆ ಸಂತೋಷ ಅದ, ಯಾಕಂದ್ರೆ ಹೊಟ್ಟೆ ಕಿಚ್ಚಿಲ್ಲ. ಅವರು ಕೂಡ ಶಾಸಕರು, ಅವರು ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋಕೆ ಅವಕಾಶ ಅದ. ಆದ್ರೆ ಅದೇ ರೀತಿ ನಮಗೂ ಕೂಡ ಎಲ್ಲ ಪಕ್ಷಾತೀತವಾಗಿ, ಯಾಕಂದ್ರೆ ಇಲ್ಲಿ ಒಂದು ಸಮಾನತೆ ಬರಬೇಕು. ನಾವು ಕೂಡ ಶಾಸಕರಾಗಿ ಇಲ್ಲೆಲ್ಲ 108 ಸಮಸ್ಯೆಗಳನ್ನು ತಗೊಂಡು ಪರಿಹಾರ ಮಾಡ್ಬೇಕಂತೇಳಿ ಬಂದಿರ್ತೀವಿ. ಆದ್ರೆ ಕೊಡ್ಬೇಕು ಅನ್ನೋಂಥದ್ದು ನಮ್ಮ ಒಂದು ಒತ್ತಾಯ ಸರ್.
ಹಿಂದೆ ಬಿಜೆಪಿ ಕೂಡ ಇದೇ ರೀತಿ ಮಾಡಿತ್ತು, ಹಾಗಾಗಿ ನಾವು ಕೂಡ ಹೀಗೆ ಮಾಡ್ತಾ ಇದೀವಿ ಅನ್ನುವಂಥ ಮಾತನ್ನ ಈಗ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇರುವಂತದ್ದು. ಆದ್ರೆ ಇದು ಎಲ್ಲೊಂದ್ ಕಡೆ ಜನಕ್ಕೆ ಮಾಡುವಂತ ತಾರತಮ್ಯ ಅಲ್ವಾ ಮೇಡಮ್? ಕೇವಲ ನಾಯಕರುಗಳಿಗೆ ಮಾಡುವಂತ ತಾರತಮ್ಯ ಅಲ್ಲ ಇದು. ವಿರೋಧ ಪಕ್ಷದವರಿಗೆ ಮಾಡ್ಬಿಟ್ರೆ ಅವ್ರಿಗೆ ತಾರತಮ್ಯ ಮಾಡ್ಬಿಟ್ಟಿವಿ ಅನ್ನೋ ರೀತಿ ಅಲ್ಲ, ಆ ಇಡೀ ಕ್ಷೇತ್ರದ ಜನಕ್ಕೆ ಮಾಡುವಂತ ತಾರತಮ್ಯ.
ಇಲ್ಲ, ಇದು ಬಹಳ ತಪ್ಪ ಸರ್. ಈಗ ಈ ತರ ಮಾತಾಡಬಾರ್ದು. ಅವ್ರು ಮಾಡಿಲ್ಲ ಇವ್ರು ಮಾಡಿಲ್ಲ ಅನ್ನೋದಕ್ಕಿಂತ ಜನರ ಸೇವೆ ಮಾಡ್ತೀವಿ ಅಂತ ನಾವು ಬಂದೀವಿ.
ಖಂಡಿತ.
ಸರ್ಕಾರನ ಬಹುಮತದ ಕಾಂಗ್ರೆಸ್ ಸರ್ಕಾರನ ಜನ ಒಂದು ಆಯ್ಕೆ ಮಾಡ್ಯಾರ ಅಂದಾಗ ಯಾವುದೇ ತಾರತಮ್ಯ ಇಲ್ದಂಗ ಜನರಿಗೆ ಒಂದು ಸಮಾನತೆ, ಒಂದು ಸಮಾನವಾದಂಥ ಒಂದು ಅನುದಾನವನ್ನು ಹಂಚಿಕೆ ಮಾಡ್ಬೇಕನ್ನೋಂಥದ್ದು ನಮ್ಮ ಒತ್ತಾಯ.
ಗ್ಯಾರಂಟಿ ಯೋಜನೆಗಳ ಬಗ್ಗೆ ತಮ್ಮ ನಿಲುವೇನು ಮೇಡಮ್? ಯಾಕೆ ಅಂತಂದ್ರೆ ಸದ್ಯಕ್ಕೆ ಏನು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಅದು ಕೇವಲ 2 ತಿಂಗಳ ಹಣವನ್ನ ಹಾಕಿಲ್ಲ ಅನ್ನುವಂಥದ್ದು. 2 ತಿಂಗಳ ಹಣ ಅಂತಂದ್ರೂ 5,000 ಕೋಟಿ, ಅದೇನು ಸಣ್ಣ ಪುಟ್ಟ ಮೊತ್ತ ಅಲ್ಲ. ಆದ್ರೂ ಕೂಡ ಅದೆಲ್ಲೂ ಹೋಗಿಲ್ಲ, DBT ವ್ಯವಸ್ಥೆಯಲ್ಲಿ ಸೇಫ್ ಆಗಿದೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಯಾವುದೇ ಏನು ಒಂದಷ್ಟು ಸ್ಕ್ಯಾಮ್ ಆಗಿದೆ ಅನ್ನುವಂಥಕ್ಕೆ ಯಾವುದೋ ನಿಖರವಾದಂಥ ಮಾಹಿತಿ ಇಲ್ಲ. ವಿರೋಧ ಪಕ್ಷದವರು ಸರ್ವೇ ಸಾಮಾನ್ಯ ಟೀಕೆ ಮಾಡೋದು ಮಾಡ್ತಾರೆ. ಆದ್ರೆ ಇಷ್ಟು ದಿನ ಟೀಕೆ ಮಾಡ್ಕೊಂಡು ಬಂದಂಥ ವಿರೋಧ ಪಕ್ಷ ತಮ್ಮ ಏನು JDS ಹಾಗೂ BJP ಎರಡೂ ಕೂಡ, ಆದ್ರೆ ಇದೀಗ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತಾ ಇರುವಂಥದ್ದು. ಚಾನ್ಸ್ ಸಿಕ್ಕಾಗ ಈ ರೀತಿ ಮಾತಾಡ್ಬಿಡ್ತಾರ ಅಂತ ಏನ್ ಕತೆ?
ಹಂಗಲ್ಲ ಸರ್, ಈಗ ನಾವು ಯಾರು ಗ್ಯಾರಂಟಿಗಳ ವಿರುದ್ಧ ಇಲ್ಲ.
ಇಲ್ವಾ?
ನಾವು ಗ್ಯಾರಂಟಿ ಕೊಟ್ಟು ನಮ್ಗೇನು ಸ್ವಾಗತ ಮಾಡೀವಿ ನಾವು.
ಹ್ಮ್ ಹ್ಮ್
ನಮ್ಮ ನಮ್ಮ ಕ್ಷೇತ್ರದಲ್ಲಿ ಸರಿಯಾಗಿ ಗ್ಯಾರಂಟಿಗಳು ಮುಟ್ತಾವ ಇಲ್ಲ, ನಿಮಗೆಲ್ಲ ಸರ್ಕಾರ ಒಳ್ಳೆಯ ಒಂದು ಅನುದಾನ ರಿಲೀಸ್ ಮಾಡ್ಯದಂತ ನಾವು ಕೂಡ ಹೇಳ್ತೀವಿ.
ಹ್ಮ್
ಆದರೆ ಇದು ತಾರತಮ್ಯ. ಈಗ ಮಹಿಳೆಯರಿಗೆ ಏನು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದು, ಪ್ರತಿ ತಿಂಗಳು ಕೊಡಬೇಕನ್ನೋಂಥದ್ದು ಒತ್ತಾಯ.
ಹ್ಮ್
ನಡುವೆ 2 ತಿಂಗಳು ಬಿಟ್ಟು ಮುಂದಿಂದು ಎಲ್ಲ ಹಾಕ್ಯಾರ ಅಂತಂದಾಗ ಇದನ್ನ ಸಹಜವಾಗಿ ಎಲ್ಲರಿಗೂ ಅನುಮಾನ ಬಂದದ್ದು. ಇವತ್ತೆಲ್ಲ ಮಹಿಳೆಯರು ಕೂಡ ನಮಗೂ ಕೂಡ ಶಾಸಕರಾಗಿರೋದ್ರಿಂದ ನಮ್ಗೆ 2 ತಿಂಗಳದ ಅನುದಾನ ಬಂದಿಲ್ಲ. ಯಾಕಂದ್ರೆ ಆ ಜವಾಬ್ದಾರಿ ನಮಗಿರ್ತದ ಶಾಸಕರಿಗೆ.
ಹ್ಮ್ ಹ್ಮ್ ಹ್ಮ್
ನಮ್ಮನ್ನು ಕೇಳ್ತಾರೆ, ಏನು ನೀವು ತಿಂದ್ರೆ ಏನು ಸರಿಯಾಗಿ ಬಂತ ಬಂದಿಲ್ಲ ಅಂತೇಳಿ.
ಕರೆಕ್ಟ್, ಸರಿ.
ಇದು ಮೆಸೇಜ್ ಕೊಡ್ಲಿ ಕರೆಕ್ಟಾಗಿ. ಸನ್ಮಾನ್ಯ ಈಗೇನು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮೇಡಮ್ ಅವರು, ಅವ್ರ ಬಗ್ಗೆ ಒಬ್ಬ ಮಹಿಳೆಯರು ಇಷ್ಟು ದೊಡ್ಡ ಒಂದು ಖಾತೆನ ನಿಭಾಯಿಸ್ತಾರ. ಇದನ್ನ ಯಾವುದೇ ಒಂದು ಅಂಜಿಕೆ ಅಳುಕಿಲ್ದಂಗ, ಯಾವುದೇ ಒತ್ತಡ ಇಲ್ದಂಗ ಮಹಿಳೆಯರಿಗೆ ಪ್ರತಿ ತಿಂಗಳು ಮುಟ್ಟಿಸ್ಬೇಕನ್ನೋದು ನಮ್ಮ ಒತ್ತಾಯ ಅಷ್ಟೇ.
ಕೊನೆಯದಾಗಿ, ಈ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸ ಆಗುತ್ತಾ ಮೇಡಮ್? ಟು ಬಿ ಫ್ರ್ಯಾಂಕ್, ತಾವು ವಿರೋಧ ಪಕ್ಷದಲ್ಲಿ ಇದ್ರೂ ಕೂಡ ಆಡಳಿತ ಪಕ್ಷ ಮಾಡ್ತಾ ಇರುವಂತದ್ದು ಸರಿ ಇದೆ ಅಂದ್ರೆ ಇದರಿಂದ ಅಭಿವೃದ್ಧಿ ಕೆಲಸಗಳು ಆಗ್ತಿದ್ಯಾ? ಈ ಭಾಗದ ಜನಕ್ಕೆ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಸ್ವತಃ ಅವರೇ ಹೇಳಿದ್ದಾರೆ. ರಾಜಕೀಯ ಏನೇ ಇರ್ಬೋದು, ಆದ್ರೆ ಇದರ ಜೊತೆ ಜೊತೆಗೆ ಅವರ ಒಂದು ಏನು ಅವ್ರಿಗೆ ಉತ್ತೇಜನ ಮಾಡುವಂತೆ ಅಥವಾ ಅವರ ಬಡ ಜನಕ್ಕೆ ಹೆಲ್ಪ್ ಆಗುವಂತೆ ಮಾಡ್ತಾ ಇರುವಂತದ್ದು, ಅದ್ರ ಜೊತೆಗೆ ಅಭಿವೃದ್ಧಿ ಕೆಲಸಗಳು ಸಾಧ್ಯ ಇದೆಯಾ?
ಸರ್, ಈಗ ಏನಾಗ್ಯದ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಂತ ಸಂದರ್ಭದಲ್ಲಿ ಅವ್ರು ಏನ್ ಹೇಳಿದ್ರು ಅಂದ್ರೆ, ಗ್ಯಾರಂಟಿಗಳಿಂದ ಸಮಾನತೆ ಬರ್ತದ, ಆರ್ಥಿಕವಾಗಿ ಅವರು ಮೇಲ್ ಬರ್ತಾರ ಅನ್ನೋಂಥದ್ದು. ಸಮಾನತೆ ಯಾರಿಗ್ ಬೇಕಾಗಿದೆ ಈಗ? ಈಗ ಸಮಾನತೆ ಅಂತಂತಂದ್ರೆ ಕೆಳ ಒಂದು ತುಳಿತಕ್ಕೊಳಗಾದಂಥ ಸಮಾಜ, ಬಡವರು, ಮಹಿಳೆ, ಈ ತರ ಒಂದೇನು ಬ್ಯಾಕ್ವರ್ಡ್ ಇದ್ರಾಗಿರೋಂಥವ್ರಿಗೆ. ಆದ್ರೆ ಇದು ಗ್ಯಾರಂಟಿ ಬರೀ ಅವರಿಗಷ್ಟೇ ಅದನು, ಎಲ್ಲರಿಗೆ ಅದ ಇದು. ಎಲ್ಲ ಶ್ರೀಮಂತರಿಗೆ ನನಗ ನಿನಗ ಇಬ್ರಿಗೆ ಫ್ರೀ ಅಂದಾಗ ಸಮಾನತೆ ಪ್ರಶ್ನೆ ಹೆಂಗ್ ಬರ್ತದೆ ಇಲ್ಲಿ? ಇದರ ಬಗ್ಗೆ ನಮಗೆ ಯಾಕೋ ಅವರು ಹೇಳಿದಾಗ ಅವ್ರ ಹಿರಿಯರು ಎಷ್ಟೆಲ್ಲ ದೊಡ್ಡ ಮುತ್ಸದ್ದಿ ರಾಜಕಾರಣಿಗಳು ಯಾಕೆ ಈ ಥರ ಹೇಳಿದ್ರೆ ನಮಗೆ ಅರ್ಥ ಆಗಿಲ್ಲ. ನಾವು ಮಾತಾಡೋಕೆ ಕೂಡ ಅವಕಾಶ ಸಿಗ್ಲಿಲ್ಲ. ಯಾಕಂತಂದ್ರೆ ನಾವೇನು ಹೇಳ್ತಂದ್ರೆ ಸಮಾನತೆ ಬರ್ಲಿ ಅಂತ ಗ್ಯಾರಂಟಿ ಕೊಟ್ಟಿವಿ ಅಂತಾರಂತಂದಾಗೆ ಸಮಾನತೆ ಯಾವ ಒಂದು ಮಾತಿನಲ್ಲಿ ಹೇಳ್ಯಾರ ನನಗೆ ಗೊತ್ತಿಲ್ಲ. ಆದರೆ ಗ್ಯಾರಂಟಿ ಯೋಜನೆ ಬರಲಿ, ಆದರೆ ನಾವು ಒಂದು 2000 ಕೊಟ್ಟು 10,000 ಕಿತ್ಕೊಳ್ಳೋಂಥ ವಾತಾವರಣ ಆಕತ್ತದ. ಯಾಕಂದ್ರೆ 2000 ಒಬ್ಬ ಮಹಿಳೆಗೆ ಈಗ ನೋಡ್ರಿ ಶಕ್ತಿ ಯೋಜನೆ ಉದಾಹರಣೆ, ಆ ಶಕ್ತಿ ಯೋಜನೆ ಬಸ್ಸಿಗೆ ಒಬ್ಬ ಮಹಿಳೆ ಹೋಗ್ಬೇಕಂದ್ರೆ ಆಕಿ ಯಾವ್ದಾರ ಒಂದು ದೇವಸ್ಥಾನಕ್ಕೋ ಬೇರೆ ಬೇರೆ ಕ್ಷೇತ್ರಗಳಿಗೋ ಅವರೆಲ್ಲ ನೋಡೋಕೆ ಹೋಗ್ತಾರೆ. ಅವ್ರ ಜೊತೆಲಿ ಇಬ್ರು ಮೂರು ಗಂಡು ಮಕ್ಳು ಕರ್ಕೊಂಡು ಹೋಗ್ತಾರೆ, ಒಳ್ಳೊಳ್ಳೆ ಸೀರೆ ಖರೀದಿ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದು ಖರ್ಚನೇ ಅಲ್ಲ. ಇದೆಲ್ಲ ನಮ್ಗೆ ಅನ್ಸೋದೇ ತಾತ್ಕಾಲಿಕ ಒಂದು ವೋಟ್ ಬ್ಯಾಂಕ್. ಇವೆಲ್ಲ ತಲೆ ಕೆಡಿಸಿಲ್ಲಾರ್ದೇ ದೊಡ್ಡ ದೊಡ್ಡ ಪ್ರಾಜೆಕ್ಟ್ಗಳು ಬರಬೇಕು. ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಯುವಕರಿಗೆಲ್ಲ ಉದ್ಯೋಗ ಸೃಷ್ಟಿ ಆಗ್ಬೇಕು. ಓದಿ ಕೂತಾರ ಪಾಪ, ಅವ್ರ ವಯಸ್ಸೇ ಮೀರಿ ಹೋಗ್ಕತ್ತದ, ಅಂಥವ್ರಿಗೆಲ್ಲ ಒಂದು ಉದ್ಯೋಗ ಸೃಷ್ಟಿ ಮಾಡಿ ಕೊಡಬೇಕು. ಮಹಿಳೆಯರಿಗೆಲ್ಲ ಕೈಗಾರಿಕೆಗಳು ಬರಬೇಕು, ರೈತರಿಗೆಲ್ಲ ಅವ್ರ ಬೇಡಿಕೆಗಳು, ನೀರಾವರಿ, ಇಂಥವೆಲ್ಲ ಶಾಶ್ವತ ಪರಿಹಾರ. ಸನ್ಮಾನ್ಯ ದೇವೇಗೌಡರು ಶಾಶ್ವತ ಪರಿಹಾರ ಮಾಡಿಕೊಟ್ರು ನೀರಾವರಿ. ಇವತ್ತಿಗೂ ಅದು ಸೂರ್ಯಚಂದ್ರ ಇರೋವರೆಗೂ ಕೂಡ ಆ ನೀರಾವರಿಯಿಂದ ರೈತರಿಗೆ ಅನುಕೂಲ ಆಗ್ತಾವೆ. ಅಂಥ ಒಂದು ಯೋಜನೆ ಸರ್ಕಾರ ತರಲಿ ಅನ್ನೋದು ನಮ್ಮ ಒಂದು ಭಾವನೆ sir.
Yes madam, ಕೊನೆ ಪ್ರಶ್ನೆ, ತಮ್ಮ ಕ್ಷೇತ್ರದ ಜನತೆಗೆ ಏನ್ ಹೇಳ್ತೀರಿ?
Thank you.
ಯಾಕೆಂದ್ರೆ ತಾವು ಆಯ್ಕೆಯಾಗಿ ಬಂದಿರುವಂತ ಕ್ಷೇತ್ರ ದೇವದುರ್ಗ ಕ್ಷೇತ್ರ, ಸಾಕಷ್ಟು ತಮ್ಮ ಮೇಲೆ ನಿರೀಕ್ಷೆ ಇಟ್ಕೊಂಡಿದ್ದಾರೆ ಜನ. ಹಾಗೇನೆ ಏನು JDS ಕೆಲವೇ ಸೀಟುಗಳು ಈ ಬಾರಿ ಕಡಿಮೆ ಆಯ್ತು, ಆದ್ರೂ ಕೂಡ ತಾವು ಒಬ್ರು ಶಾಸಕರು ಅಂತ ಹೇಳ್ಕೊಳ್ಳೋಕೆ ತಮಗೂ ಕೂಡ ಈ ಒಂದು ಪಕ್ಷದಿಂದ, ದೇವೇಗೌಡರು ಕಟ್ಟಿದಂತ ಪಕ್ಷದಿಂದ ಒಂದು ಹೆಮ್ಮೆ ಅಂತ ವಿಚಾರ. ಸೊ ಏನ್ ಹೇಳ್ತೀರಿ ಕ್ಷೇತ್ರದ ಜನತೆಗೆ?
ನನ್ನ ಕ್ಷೇತ್ರದ ಜನತೆಗೆ 7 ಜನ್ಮ ಎತ್ತಿದ್ರೆ ಅವ್ರ ಋಣ ತೀರ್ಸಕ್ಕಾಗಲ್ಲ. ಅಂಥ ಒಂದು ಒಳ್ಳೆ ಅವಕಾಶನ ನನಗೆ ಕೊಟ್ಟಾರ. ಇವತ್ತು ನಮ್ಮದು ಮೆಜಾರಿಟಿ ಇರಲಿ ಬಿಡಲಿ ಗೊತ್ತಿಲ್ಲ, ಸರ್ಕಾರದ ಎಲ್ಲ ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗಲಿ, ಎಲ್ಲ ಮಿನಿಸ್ಟ್ರುಗಳಿಗೆ ಹೋಗಿ ಭೇಟಿಯಾಗಿ, ಎಲ್ಲ ಇಲಾಖೆಯ ಒಂದು ಅಧಿಕಾರಿಗಳಿಗೆ ಭೇಟಿಯಾಗಿ ನನ್ನ ಒಂದು ಕ್ಷೇತ್ರದ ಅಭಿವೃದ್ಧಿಗಾಗಿ ಪ್ರಾಮಾಣಿಕವಾಗಿ ನಾನು ಶ್ರಮಿಸ್ತೀನಿ. ಅವ್ರು ಕೊಟ್ಟಂಥ ಅವಕಾಶವನ್ನು ಪ್ರಾಮಾಣಿಕವಾಗಿ ನಾನು ನಿಭಾಯಿಸ್ತೀನಿ. ನಿಜವಾಗ್ಲೂ ನಮ್ಮ ಕ್ಷೇತ್ರದ ಜನ ದೇವರುಗಳು. ಯಾಕಂತಂದರೆ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನ್ನ ಗೆಲ್ಸ್ಯಾರ, ಪ್ರಜಾಪ್ರಭುತ್ವನ ಉಳಿಸ್ಯಾರ. ನಾನಿವತ್ತು ಯಾವುದೇ ಬಲ ಇಲ್ಲದಂಥ ಒಬ್ಬ ಮಹಿಳೆನ ಅವ್ರು ಗೆಲ್ಸ್ಯಾರ ಅಂದರೆ ಅವರಿಗೆ ನನ್ನ ಕೊನೆ ಉಸಿರಿರೋವರೆಗೂ ಅವ್ರ ಸೇವೆ ಮಾಡ್ತೀನಿ, ಮತ್ತು ತಾಲೂಕಿನ ಮನೆ ಮಗಳಾಗಿ ದುಡಿತೀನಿ ಅಂತ ಹೇಳಕ್ಕೆ ಇಷ್ಟ.
ಎಸ್ ವೀಕ್ಷಕರೇ, ಇದಿಷ್ಟು ದೇವದುರ್ಗ ಶಾಸಕಿ ಕರೆಮ್ಮ ನಾಯ್ಕ ಅವರ ಮಾತು. ಕ್ಯಾಮರಾ ಪರ್ಸನ್ ನಾಗರಾಜ್ ಜೊತೆ ಜಾಯ್ ಲೈಗೋಡ್, Speed News Kannada, Belagavi.